siddaramaiah Karnataka ರಾಜ್ಯ ಕಂಡ ಮಾಸ್ ಲೀಡರ್. ಬಡ ಕುಟುಂಬದಲ್ಲಿ ಬೆಳೆದ siddaramaiah ನಂತರ ರಾಜಕೀಯಕ್ಕೆ ಬಂದು ಮುಖ್ಯಮಂತ್ರಿ ಆಗಿದ್ದೆ ರೋಚಕ. ಶಾಸಕರಾಗಿ ಗೆದ್ದು ಆಮೇಲೆ ಜೆಡಿಎಸ್ಗೆ ಹೋಗಿ ಅಲ್ಲಿಂದ ಕಾಂಗ್ರೆಸ್ಗೆ ಬಂದು ತಮ್ಮದೇ ಇತಿಹಾಸ ಕ್ರಿಯೇಟ್ ಮಾಡಿಕೊಂಡ ನಾಯಕ. ಕಾಂಗ್ರೆಸ್ ಸೇರಿ ಮುಖ್ಯಮಂತ್ರಿಯಾಗಿ 5 ವರ್ಷ ಪೂರೈಸಿದ ಕೆಲವೇ ನಾಯಕರಲ್ಲಿ siddaramaiah ಟಾಪ್ 1. ಈಗ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಇಷ್ಟೇ ಅಲ್ಲ, ಅತಿ ಹೆಚ್ಚು ಬಜೆಟ್ ಮಂಡಿಸಿದ ರೆಕಾರ್ಡ್ ಇವ್ರ ಹೆಸರಲ್ಲಿದೆ. ಆದ್ರೆ siddaramaiahಗೆ ಮುಂಗೋಪ ಜಾಸ್ತಿ, ಹೋದಲ್ಲಿ ಬಂದಲ್ಲೆಲ್ಲ ಸಿಟ್ಟಾಗ್ತಾರೆ. ಮೊನ್ನೆ ಮೊನ್ನೆ ಕೂಡ ಬೆಳಗಾವಿಯಲ್ಲಿ ಪೊಲೀಸ್ ಅಧಿಕಾರಿಗೆ ವೇದಿಕೆಯ ಮೇಲೆ ಹೊಡೆಯೋಕೆ ಹೋಗಿದ್ದು ದೊಡ್ಡ ವಿವಾದವಾಗಿತ್ತು. ಈಗ ಇದೇ ವಿಚಾರ ಇಟ್ಕೊಂಡು ಎಕ್ಸ್ ಆರ್ಮಿ ಮ್ಯಾನ್ ಹಾಗೂ ಸದ್ಯ ಮೈಸೂರು ಜೈಲ್ ವಾರ್ಡರ್ ಆಗಿರುವ ಮಧು ಎಂಬಾತ ಸಿಎಂ siddaramaiahಗೆ ಬಾಯಿಗೆ ಬಂದಂತೆ ಕೆಟ್ಟ ಕೆಟ್ಟ ಪದಗಳಿಂದ ಬೈದಿದ್ದಾರೆ. ಮುಖ್ಯಮಂತ್ರಿ siddaramaiah ಅವರಿಗೆ ಕುಡಿದ ಮತ್ತಲ್ಲಿ ಅಮ್ಮ ಹೆಂಡತಿ ಅಂತೆಲ್ಲ ಬೈದಿರೋ ವಾರ್ಡರ್ ಮಧು, ನಮ್ಮ ಸಪೋರ್ಟ್ನಿಂದ ಸಿಎಂ ಆಗಿದ್ದೀಯಾ, ಸರಿಯಾದ ಸಮಯಕ್ಕೆ ಸಂಬಳ ಹಾಕೋಕೆ ಯೋಗ್ಯತೆ ಇಲ್ಲ, ನಿಮ್ಗೆ ಸಾಬ್ರು ವೋಟ್ ಹಾಕಿಲ್ಲ, ನಾವು ವೋಟ್ ಹಾಕಿರೋದು ಅಂತ ಆವಾಜ್ ಬಿಟ್ಟಿದ್ದಾನೆ.
ಲೇ siddaramaiah, ಒಬ್ಬ ನಮ್ಮ ಅಧಿಕಾರಿಗೆ ಮಾತಾಡ್ತೀಯ ನೀನು? ಲೋ SP ಅಂತೀಯ, ಲೋ CM ನನ್ನ ಶಾಟ 35 ವರ್ಷ ನಾವು ಏನೋ ಮಾತಾಡ್ತೀಯ ನನ್ನ ಲೌಡೆ? ಹಾ, ಏನ್ ಮಾತಾಡ್ತೀಯ? ಒಬ್ಬ ಅಧಿಕಾರಿಗೆ ಹಿಂಗ್ ಮಾತಾಡ್ತೀಯ ನೀನು? ಒಬ್ಬ ಅಧಿಕಾರಿಗೆ, ಅದು ಒಂದು SP ಗೆ, ಒಂದು ಜಿಲ್ಲೆ ನಾಳ SP ಕಣ, ಮಾನವರೋದಿಲ್ಲ. LLB ಓದಿದ್ಯಂತೆ, ಯಾವ ತೋ LLB ಓದಿದ್ಯಲ್ಲ ನೀನು? ಮಗನೇ, ಯಾವ ತೋ LLB ಓದಿದ್ಯಾ? ಓದಿದ್ಯಾ ಒಂದೆರಡು ಅಕ್ಷರ ಓದಿದ್ಯಾ ನೀನು? ಹಾ, ಯಾವ ದುಡ್ಡು ಕೊಟ್ಬಿಟ್ಟು ಪಾಸ್ ಮಾಡ್ಕೊಂಡ್ ಬಂದಿದ್ಯಾ? ಮಾನ ಮರ್ಯಾದೆ ಇಟ್ಕೊಂಡು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ ಮಾಡು. ಇಲಾಖೆಗೆ ಕೈ ಹಾಕಿದ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಲ್ಲ. ಬೇಡ, ಆಗ್ಲೇ ಮುಂಡ ಮೋಚ್ಕೊಂಡು ಹೋಗಿದ್ಯಾ ಒಬ್ಬನ ಮಗನ್ ತಕೊಂಡು. ಅವಾಗ ಯಾರು ಬಂದಿದ್ದು? ಇದೇ ಇಲಾಖೆ ಬಂದಿದ್ದು. ನಿಂಗೆ ಬೇಕಾ ಇವೆಲ್ಲ? ಬೇಕಾ ನಿಂಗೆ? ಏನ್ ಕಿತ್ಕೊಂತೀಯ ಕಿತ್ಕೋ. ಕರ್ನಾಟಕ ಪೊಲೀಸ್ ನಿನ್ನ ಆಳಲ್ಲ, ಸರ್ಕಾರ ಕೊಡ್ತಿರೋ ದುಡ್ಡು. ನೀನೇನ್ ಸರ್ಕಾರ ಅಲ್ಲ ಲೌಡೆ ಕೆಬಾಲ್. ನಾವು ಓಟ್ ಹಾಕಿದ್ಕೆ ನೀನ್ ಬಂದಿರೋ ಲೌಡೆ ಕೆಬಾಲ್ ನೀನು, ಗೊತ್ತೇನಾ? siddaramaiah, ಮಾನ್ಯ ಮುಖ್ಯಮಂತ್ರಿ siddaramaiah, ಹೈಂದ್ಯ ಗಿಹಿಂದ್ಯ ನಿಮ್ಮವನ್ ನಿಂತರ ಮಾತಾಡಕ್ ನಂಗ್ ಬರಲ್ಲ. ಲೋ ಅಂತೀಯಲ್ಲ, ನನಗೂ ಬರುತ್ತೆ ಮಾತಾಡಕ್ಕೆ. ಇಲಾಖೆಯವ್ರ ಬಗ್ಗೆ ಮಾತಾಡ್ದೆ ಎಚ್ಚರ ಆಗಿರೋ ಲೋಫರ್. ನಿನಗೆ ಮಾನ್ಯ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದೀವಿ, ಅದಕ್ಕೆ ಬೆಲೆ ಇರ್ಬೇಕು. ಸಂಬಳ ಹಾಕ್ತೇನ ಲೋಫರ್? ನಿನ್ ತವ್ರ ಜಿಲ್ಲೆಗೆ, ಮೈಸೂರು ಜೈಲಿಗೆ ಸಂಬಳ ಹಾಕ್ತೇನ? ಎಷ್ಟನೇ ತಾರೀಕು ಹಾಕ್ದೆ? EMI ಯಾವನ್ ಕಟ್ತಾನೆ? ನಿನ್ ಹೆಂಡತಿ ಕಳಿಸ್ಲಾ ಅಲ್ಲಿ ಮಲಗ್ಸಕ್ಕೆ? ಹಾ, ಹೆಂಡತಿಗೆ ಸೈಟ್ ಕೊಡ್ಸಕ್ಕಾಗತ್ತೆ? ಇಲ್ಲಿ ಡ್ಯೂಟಿ ಮಾಡೋರ್ಗೆ ಆಗಲ್ಲ. ಲೋ ಪೊಲೀಸ್ ಅಂತೀಯ, ಯಾವನಿಗೆ ಹೇಳ್ತೀಯ? ಅದು ನಮ್ಮ ಅಧಿಕಾರಿಗೆ. ಭಿಕ್ಷುಕ ನೀನು, 5 ವರ್ಷಕ್ಕೆ ಬಂದಿರೋ ಭಿಕ್ಷುಕ ನೀನು.
35 ವರ್ಷ ಸಿಂಹ ನಾವು, ನೀನ್ ನಮ್ಗೆ ಹೇಳ್ತೀಯ ಲೌಡೆ ಕೆಬಾಲ್? ಅದೇ ಸಾಬ್ರ ಹೇಳಿದ್ರೆ ಲೌಡೆನ ಹೋಗ್ಬಿಟ್ಟು ನೆಕ್ಸ ಕುರ್ತೀಯಲ್ಲ ಅಲ್ಲಿ. ಆಮೇಲೆ ಮತ್ತೆ ಹೇಳ್ತೀಯ ಇವನು RSS ಲೌಡ್ SS ಅಂತೇಳಿ. RSS ಲೌಡ್ SS ಎಲ್ಲ. ನೀನ್ ಸರ್ಕಾರಿ ನೌಕರ ಬಗ್ಗೆ ಮಾತಾಡಿದ್ರೆ ನೆಟ್ಟಿಗೆಲ್ಲ ನಿನ್ ಗಾಚಾರ. siddaramaiah ಭಾಳ ತಪ್ಪು ಮಾಡ್ತಾ ಇದ್ದೀರಾ. ದಯವಿಟ್ಟು ನಿಮ್ಮ ಅಭಿಮಾನಿಯಾಗಿ ಇಷ್ಟು ರೋಷಾವೇಶವಾಗಿ ಮಾತಾಡ್ತಾ ಇದ್ದೀನಿ ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಬಗ್ಗೆ ಭಾಳ ಗೌರವ ಇತ್ತು. ಪ್ರತಿದಿನ ಯಾಕೆ ಕಳ್ಕೊಂತ ಇದ್ದೀರಾ ಈ ಥರ? ಓಟ ಗೆಲ್ಸಿರೋರು ನಾವು, ಯಾವ ಸಾಬಿ ನಿಮ್ಗೆ ಓಟ್ ಹಾಕಿಲ್ಲ. ಅವ್ರು ಹಾಕಿರೋದು ತನ್ವೀರ್ ಸೇಟು, ಜಬೀರು ಇವರಿಗೆ ಗೊತ್ತಾ? ಯಾರು ಓಟ್ ಹಾಕಿಲ್ಲ ನಿಮ್ಗೆ. ನಿಮ್ಗೆ ಓಟ್ ಹಾಕಿರೋರು ಹಿಂದೂಗಳೇ. ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ಯಾಕೆ ಹೇಳಿ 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 ಹೇಳಿ, ದಯವಿಟ್ಟು ಇದನ್ನ ಹೇಳಿ. ಯಾಕೆ ನಿಮ್ಗೆ ಹಿಂದೂಗಳು ಬೇಡ ಅಂದ್ರೆ ನೀವೇ ನಿಮ್ ಕತ್ತರಿಸ್ಕೊಂಡು ಆಗ್ಬಿಡಿ, ನಾವು ಒಪ್ಕೊಂತೀವಿ. ಹೌದಪ್ಪ, siddaramaiah ಅಲ್ಲ ಸಿದ್ದರಾಮಯ್ಯ ಖಾನ್ ಅಂತೇಳಿ. ನೀವು siddaramaiah ಅಂತ ಹೆಸರಿಟ್ಕೊಂಡ್ಬಿಟ್ಟು ಆ ರಾಮನ ಹೆಸರಿಟ್ಕೊಂಡು ಈ ಥರ ಇದೆಲ್ಲ ಮಾಡಿದ್ರೆ ಯಾವ ನ್ಯಾಯ? ಒಬ್ಬ SP ನಾನು ಲೋ siddaramaiah ಅಂತೀನಿ, ಈಗ ಉರಿ ಹತ್ತದೆ ನಿಮಗೆ. ಒಬ್ಬ SP ನಿಮಗೆ ಗೊತ್ತಿಲ್ವಾ? LLB ಓದೋರಿಗೆ, ಒಬ್ಬ ಸಾಮಾಜಿಕ ನಾಗರಿಕತೆ ಸೇವೆಯಲ್ಲಿ ಇರೋರಿಗೆ ಯಾವ ಥರ ಮಾಡಬೇಕು ಅಂತ ನಿಮ್ಗೆ ಗೊತ್ತಿಲ್ವೇನ್ರಿ? ಹಾ, ಗೊತ್ತಿಲ್ವಾ ನಿಮ್ಗೆ? ರಾಸ್ಕಲ್. ಓಕೆ ಕರ್ನಾಟಕ ಸ್ನೇಹಿತರೆ, ಇದನ್ನ ಎಲ್ಲರಿಗೂ ತಲುಪಿಸ್ರಿ. ಮಾನ್ಯ ಮುಖ್ಯಮಂತ್ರಿಯವರಿಗೆ ಇದನ್ನ ತಲುಪಿಸ್ಬೇಕು. ನನ್ನ ಕೆಲಸ ಹೋದ್ರೂ ಪರವಾಗಿಲ್ಲ, ಆದರೆ ಒಬ್ಬ SP ಅವರಿಗೆ ಈ ರೀತಿ ಮಾಡಿರೋದು ನಾನು ಖಂಡನೀಯ. ಹಾಗೂ ಇದು ನಾಳೆ ದಿನ ಒಬ್ಬ ಕಾನ್ಸ್ಟೇಬಲ್ಗೆ ಯಾವ ರೀತಿ ಮಾಡ್ತಾರೆ, SP ಕೈ ಎತ್ತಿದ್ದಾರೆ, ನನಗೆ ಅಲ್ಲೇ ಇದಾರಲ್ಲ ನಮ್ಮ ಹುಡುಗರು, DK brothers ಇವರೆಲ್ಲ ಹೇಳ್ತಾರೆ, ನಮ್ಮ ಹುಡುಗರಿಗೆ ಹೇಳ್ಬಿಟ್ರೆ ಕೊಲೆನೇ ಮಾಡ್ತಾರೆ ಅಂತ. ಆಲ್ರೆಡಿ ಇಲ್ಲೇ ಉದಯಗಿರಿ ಅವ್ರ ತವ್ರ ಜಿಲ್ಲೆಯಲ್ಲೇ ಸ್ಟೇಷನ್ನೇ ಹೊಡೆದಾಕ್ತವ್ರೆ. ಹಾ, ಏನ್ ಮಾಡ್ತಾ ಇದ್ದೀರಾ siddaramaiah? ಏನ್ ಮಾಡ್ತಾ ಇದ್ದೀರಾ? ಸ್ಟೇಷನ್ ಹೊಡೆದಾಗ ನಿಮ್ಮ ಭದ್ರತಾ ಕೌಶಲ್ಯ ಎಲ್ಲೋಗಿತ್ತು? ಕರ್ನಾಟಕದಲ್ಲೇ ನೀವು ಭದ್ರತೆ ಮಾಡೋಕ್ಕಾಗಿಲ್ಲ, ಇಡೀ ಇಂಡಿಯಾಗೆ ಮೋದಿ ಅವ್ರ ಭದ್ರತೆ ಮಾಡೋಕ್ಕಾಗತ್ತಾ? ಮಾಡಬೇಕಿತ್ತು ನೀವು ಕರ್ನಾಟಕದ ಭದ್ರತೆ. ಕರ್ನಾಟಕದ ಬೇಡ, ಮೈಸೂರಲ್ಲಿ ನಿಮ್ಮ ಹುಟ್ಟಿದ ಊರಲ್ಲೇ ನೀವು ಮಾಡೋಕ್ಕಾಗಲಿಲ್ಲ, ಯೋಗ್ಯತೆ ಇಲ್ಲ ನಿಮಗೆ. ಏನು ಮಾತಾಡ್ತೀರಿ ನೀವು? ದಯವಿಟ್ಟು ಕ್ಷಮಿಸಿ, ಇವೆಲ್ಲ ಬಿಟ್ಟಾಕಿ ನಮ್ಮ ರಾಜ್ಯನ ಕಾಪಾಡೋದು ನೋಡಿ. ನಿಮ್ಮ ಓಲೈಕೆ ಬಿಟ್ಟಾಕಿ, ನಿಮ್ಮ ಓಟು ಗೀಟು ಎಲ್ಲ ಬಿಟ್ಟಾಕ್ಬಿಟ್ಟು ಕರ್ನಾಟಕ ಜನತೆನ ಕಾಪಾಡಿ. ನಮಸ್ಕಾರ ಸ್ನೇಹಿತರೆ, ಇದನ್ನು siddaramaiah ಹತ್ರ ತಲುಪಿಸಿ.
ಇಷ್ಟೆಲ್ಲ ಆಕ್ರೋಶವಾಗಿ ಬೈದಿರೋದ್ರ ಹಿಂದೆ ಉದ್ದೇಶ ಏನಿದೆ ಗೊತ್ತಿಲ್ಲ. ಆದ್ರೆ ತಮ್ಮ ತವರು ಜಿಲ್ಲೆಯ ವ್ಯಕ್ತಿಯೊಬ್ಬ ಈ ರೀತಿ ಅಧಿಕಾರದಲ್ಲಿರೋ CM siddaramaiahಗೆ ಬೈದಿದ್ದು ನೋಡಿ ಎಲ್ಲರೂ ಶಾಕ್ ಆಗಿದ್ದಾರೆ.